Hi friends, welcome back to my channel. ಇವತ್ತು ಬಂದು ಗುರುವಾರ. ನಾನು ಗುರುವಾರ ಹೇಗೆ ಪೂಜೆ ಮಾಡ್ತೀನಿ, ಹೇಗೆ ಕ್ಲೀನ್ ಮಾಡಿ ಅಂತ ತೋರಿಸಿದ್ದೀನಿ. ಹಾಗೆ ನಿಮಗೆಲ್ಲರಿಗೂ ಒಂದು ಶೇರ್ ಮಾಡೋಣ, ಹೇಗೆ ಮಂತ್ರಾಕ್ಷತೆನ ಹೇಗೆ ಉಪಯೋಗಿಸ್ಬೇಕು, ಹೇಗೆಲ್ಲ ಉಪಯೋಗಿಸ್ಬೋದು, ಮಂತ್ರಾಕ್ಷತೆಯಿಂದ ಮನೆಯಲ್ಲಿ ಹೇಗೆಲ್ಲ ಪವಾಡಗಳು ಕೂಡ ನಡೆಯುತ್ತೆ ಅಂಥದ್ದು ನನಗೆ ಗೊತ್ತಿರೋ ಅಂಥದ್ದನ್ನ ನಾನು ನಿಮಗೆ ಕೆಲವೊಂದು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇದೆಲ್ಲ ಇಷ್ಟ ಆಗುತ್ತೆ. ಮತ್ತು ಯಾರ್ಯಾರು ಮಂತ್ರಾಕ್ಷತೆನ ಯೂಸ್ ಮಾಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಅಂತ ಹೇಳಿ. ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ನಾನು ಕೊಡೋಣ ಅಂತ ಹೇಳಿ. mantrakshathe ಅಂತ ಅಂದರೆ ರಾಯರ ಮಠದಲ್ಲಿ ಕೊಡುವಂಥದ್ದು ಅಕ್ಷತೆ, ಅದು ಮಂತ್ರದ ರೂಪದಲ್ಲಿ ನಮಗೆಲ್ಲರಿಗೂ ಕೂಡ ಮಠದಲ್ಲಿ ಕೊಡುವಂಥದ್ದು. ಇದು ಏಕಾದಶಿ ದಿನ ಒಂದು ದಿನ ಬಿಟ್ಟು ಇನ್ನು ಎಲ್ಲ ದಿನವೂ ಕೂಡ ನಾವು ಮಠದಲ್ಲಿ mantrakshathe ಸಿಗುತ್ತೆ, ಓಕೆನಾ. ಅಂದರೆ ಏಕಾದಶಿ ದಿನ ನಮಗೆ ಮಠದಲ್ಲಿ ಮಂತ್ರಾಕ್ಷತೆನ ಕೊಡೋದಿಲ್ಲ, ಅದು ದಿನ ಬಿಟ್ಬಿಟ್ಟು ಮಾತ್ರ ಕೊಡ್ತಾರೆ. ಬಿಟ್ಟು ಬೇರೆ ಎಲ್ಲ ದಿನವೂ ಕೂಡ ನೀವು ಕೊಡ್ತಾರೆ. ನಾವು ರಾಯರ ಮಠಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮಂತ್ರಾಕ್ಷತೆಯನ್ನು ತಗೊಂಡು ಬರಬೇಕಾದ್ರೆ ಇದೊಂದು ಪ್ರತೀತಿ ಇದೆ. ಏನು ಅಂತ ಹೇಳಿದರೆ, ಆ ಮಂತ್ರಾಕ್ಷತೆನ ನಾವು ತಗೊಂಡು ಮನೆಗೆ ಬಂದಿರ್ತೀವಲ್ಲ, ಅದರಲ್ಲಿ ಕೆಲವೊಂದು ಪವಾಡಗಳನ್ನ ಮಾಡ್ಕೋಬಹುದು. ಅದು ಏನು ಹೇಗೆಲ್ಲ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು mantrakshathe ವಿಷಯಕ್ಕೆ ಬಂದರೆ, ರಾಯರ ಮಠದಲ್ಲಿ ಕೊಡುವಂಥದ್ದನ್ನ ತಗೊಂಡು ಅದನ್ನು ನಮಸ್ಕಾರ ಮಾಡಿ ಒಂದು ಸತಿ ಅದಕ್ಕೆ ಪೂಜ್ಯಾಯ ರಾಘವೇಂದ್ರಾಯ ಅಂತ ಹೇಳಿ ಅದನ್ನು ಕಣ್ಣಿಗೆ ಒತ್ಕೊಂಡು ತಲೆ ಮೇಲೆ ಹಾಕೋಬೇಕು. ಒಂದೆರಡು ಕಾಳುಗಳನ್ನ ಬಾಯಿಗೆ ಹಾಕೋಬೇಕು. ಬಾಯಿಗೆ ಯಾಕೆ ಹಾಕೋಬೇಕು ಅಂತ ಅಂದರೆ ನಮಗೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದದು. ಹಾಗಾಗಿ ನಾವು ಅದನ್ನು ಬಾಯಿಗೆ ಹಾಕೋಬೇಕು. ನಮಗೆ ಏನೇ ಅನಾರೋಗ್ಯ ಇದ್ದರೂ ಕೂಡ ಅದು ಕಡಿಮೆ ಆಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ಮತ್ತು ಮಂತ್ರಾಕ್ಷತೆನ ರಾಯರ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಅದರಿಂದ ಅವ್ರ ಆಶೀರ್ವಾದ ಅಂತ ನಾವು ತಲೆ ಮೇಲೆ ಹಾಕೊಳ್ಳೋದನ್ನ ರಾಯರ ಆಶೀರ್ವಾದ ಅಂತ ನಾವು ತಲೆ ಮೇಲೆ ಹಾಕೋತೀವಿ. ಮತ್ತು ನಾವು ಬಾಯಿಗೆ ಹಾಕ್ಕೊಳ್ಳೋದ್ರಿಂದ ನಮ್ಮಲ್ಲಿ ಏನೇ ರೋಗ ರುಜಿನಗಳು ಏನೇ ಇದ್ದರೂ ಕೂಡ ಅದು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಎಲ್ಲ ಏನು ಮಾಡ್ತಾರೆ ಅಂತಂದರೆ, ಮಠದಲ್ಲಿ ಅಲ್ಲೇ ಎಲ್ಲ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ಹಾಗೆ ಬಂದುಬಿಡ್ತಾರೆ. ಆದರೆ ಮನೆಗೆ ಅದನ್ನು ತೊಗೊಂಬರ್ಬೇಕು. ಮನೆಗೆ ನೀವು ಅದನ್ನು ವೇಸ್ಟ್ ಮಾಡಬಾರ್ದು. ಮನೆಗೆ ತಂದ್ರೂ ಕೂಡ ನೀವು ಅದನ್ನು ಒಂದು ಪೇಪರಲ್ಲಿ ಇಸ್ಕೊಂಡು ನೀವು ಅವ್ರನ್ನ ಕೇಳಿ, ಸ್ವಲ್ಪ ನಮಗೆ ಇನ್ನೊಂದು ಸ್ವಲ್ಪ mantrakshathe ಕೊಡಿ ಅಂತಂದರೆ ಒಂದು ಪೇಪರಲ್ಲಿ ಹಾಕ್ಕೊಡ್ತಾರೆ. ಆ ಮಂತ್ರಾಕ್ಷತೆನ ತೊಗೊಬಂದು ಮನೇಲಿ ಇಟ್ಕೋಬೋದು ನೀವು. ಇನ್ನು ಸ್ವಲ್ಪ ನೀವು ಮನೆಯವ್ರಿಗೆಲ್ಲರಿಗೂ ಬಂದು ಕೊಟ್ಟು ಅವ್ರ ತಲೆ ಮೇಲೂ ಹಾಕಿ ಬಾಯಿಗೂ ಒಂದೊಂದು ಎರಡೆರಡು ಕಾಳು ಹಾಕ್ಕೊಳ್ಳಿ ಅಂತ ಹೇಳಿ. ಇನ್ನು ಮಿಕ್ಕಿದ ಮಂತ್ರಾಕ್ಷತೆನ ಏನು ಮಾಡಬೇಕು ಅಂದರೆ, ನೀವು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಬಿಟ್ಟು, ಇಲ್ಲ ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಪಿಂಗಾಣಿ ಡಬ್ಬ ಏನಾದರೂ ಆಗಿರ್ಬೋದು, ಅದನ್ನು ಕ್ಲೋಸ್ ಮಾಡುವಂಥದ್ದು ಇರುವಂಥದ್ದನ್ನ ಹಾಕ್ಬಿಟ್ಟು ಇಡಬೇಕು. ಯಾಕೆ ಅಂತ ಅಂದರೆ ನೀವು ಅದನ್ನು ಗಾಳಿಗೆ ಬಿಡೋ ಅಂಥದ್ದಲ್ಲ. ಮತ್ತು ಅದೇನಾದ್ರು ಕಲ್ಸಕ್ಕರೆ ಜೊತೆಗೆ ನಿಮಗೆ ಮಿಕ್ಸ್ ಮಾಡಿ ಕೊಡ್ತಾರೆ. ಪ್ರಸಾದ ಕೊಡಬೇಕಾದ್ರೆ ಕಲ್ಸಕ್ಕರೆ ಮತ್ತು ಅಕ್ಷತೆನ ಎರಡನ್ನೂ ಕೂಡ ನಿಮ್ಗೆ ಕೈ ಕೊಡ್ತಾರೆ. ಕಲ್ಸಕ್ಕರೆ ಇನ್ ಕೇಸ್ ಮಿಕ್ಸ್ ಆಗಿತ್ತು ಅಂತ ಹೇಳಿದ್ರೆ ಅದನ್ನು ಒಂದೇ ಒಂದಿನ ಹಾಗೆ ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಹರಡ್ಬಿಟ್ಟು ಬಿಟ್ಬಿಡಿ. ಯಾಕೆ ಅಂದರೆ ನೀವು ಕಲ್ಸಕ್ಕರೆ ಜೊತೆ ಅದು ಹಾಕ್ಕೊಟ್ಟಿದ್ರೆ ಅದು ಬೂಷ್ಣು ಬಂದ್ಬಿಡುತ್ತೆ. ನಾವು ಏರ್ ಟೈಟ್ ಬಾಕ್ಸಲ್ಲಿ ಏನೇ ಇಟ್ಟರು ಕೂಡ ಅದರಲ್ಲಿ ಸಕ್ಕರೆ ಮಿಕ್ಸ್ ಮಾಡಿರೋದ್ರಿಂದ ಅದು ಬೂಷ್ಣು ಬಂದಿರುತ್ತೆ, ಒಂಥರ ಒದ್ದೆ ಒದ್ದೆ ಥರ ಇರುತ್ತಲ್ಲ ಅದಕ್ಕೆ. ಹಾಗಾಗಿ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಆಮೇಲೆ ಬಾಕ್ಸಿಗೆ ಹಾಕಿಬಿಟ್ಟು ಅದನ್ನು ದೇವ್ರ ಮನೇಲಿ ಇಟ್ಬಿಡಿ. ಆಮೇಲೆ ಮನೇಲಿ ಯಾರಿಗಾದ್ರೂ ಸರಿ ಅನಾರೋಗ್ಯದಿಂದ ಇದ್ದರೆ ಅವರಿಗೆ ಒಂದೆರಡು ಕಾಳನ್ನ ಬಾಯಿಗೆ ಹಾಕಿ. ಅಟ್ಲೀಸ್ಟ್ ಇದನ್ನು ಡೈಲಿ ಮಾಡ್ತಾ ಬನ್ನಿ. ಬಟ್ ಡೈಲಿ ಮಾಡ್ತೀರಾ ಅನ್ನೋದಾದರೆ, ನೀವು ಅಕ್ಷತೆನ ಬಾಯಿಗೆ ಹಾಕೋತೀರಾ ತಲೆಗೆ ಹಾಕೋತೀರಾ ಅನ್ನೋದಾದರೆ ದಯವಿಟ್ಟು ಅವತ್ತು ಮಾತ್ರ ನಾನ್ ವೆಜ್ಜು, ಮೊಟ್ಟೆ ಇರ್ಬೋದು, ಅದನ್ನು ಏನೂ ಕೂಡ ಸ್ವೀಕರಿಸಬಾರ್ದು. ಇನ್ ಕೇಸ್ ಇಲ್ಲ ನಾನಿಲ್ಲ ನಾನ್ ವೆಜ್ ಇಲ್ಲ ಮೊಟ್ಟೆ ಏನಾದ್ರು ತಿಂತೀನಿ ಅನ್ನೋದಾದರೆ ದಯವಿಟ್ಟು ಅವತ್ತು ಅಕ್ಷತೆನೂ ಕೂಡ ಮುಟ್ಟಬೇಡಿ, ತಲೆಗೆ ಬಾಯಿಗೆ ಎಲ್ಲನೂ ಕೂಡ ಹಾಕ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಮಕ್ಕಳು ಕೆಲವೊಂದು ಸತಿ ಚಿಕ್ಕ ಮಕ್ಕಳು ಮನೇಲಿದ್ದರೆ ಬೆಚ್ತಾ ಇರ್ತಾರೆ. ಈಗ ನನ್ನ ಮಗಳು ಅಷ್ಟೇ, ಚಿಕ್ಕ ಮಕ್ಕಳು ಏನಾದರೂ ನೋಡಿದಾಗ, ಇಲ್ಲ ಏನಾದ್ರು ಟಿವಿಲಿ ಏನೋ ನೋಡಿ, ಇಲ್ಲ ಎಲ್ಲೋ ಹೆದರ್ಕೊಂಡಾಗ ಬೆಚ್ತಾ ಇರ್ತಾರೆ ಮಲಗಿದಾಗ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ ಅವ್ರಿಗೆ ಅವ್ರ ತಲೆ ಮೇಲೆ ಈ ಮಂತ್ರಾಕ್ಷತೆನ ಇಡಬೇಕು. ಫಸ್ಟು ರಾಯರಿಗೆ ನಮಸ್ಕಾರ ಮಾಡಿಕೊಂಡು, ಮಕ್ಕಳು ಹೆದರ್ಕೊಳ್ತಾ ಇದ್ದಾರೆ, ಬೆಚ್ಚ ಬೀಳಲ್ಲ ಅಂತ ಹೇಳ್ಬಿಟ್ಟು, ಬೀಳಬಾರ್ದು ಅಂತ ಹೇಳಿ ಅವ್ರ ತಲೆ ಮೇಲೆ ಸ್ವಲ್ಪ ಹಾಕಿ ಮಲಗಿಸಿ. ಆವಾಗ ಅವ್ರು ಆದಷ್ಟು ಆ ಥರ ಬೆಚ್ಚ ಬೀಳೋದು ಅದೆಲ್ಲ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟು ಪವರ್ ಇದೆ ಮಂತ್ರಾಕ್ಷತೆಗೆ. ಇನ್ನು ಈ ಮಂತ್ರಾಕ್ಷತೆಗೆ ಕೆಲವು ಪವಾಡಗಳು ಕೂಡ ನಡೆದಿದ್ದಾವೆ. ಏನು ಅಂತಂದರೆ, ನನಗೆ ಗೊತ್ತಿರೋರು, ಅಂದರೆ ನನಗೆ ಈ ಥರ ಆಗಿದೆ ಅಂತ ನನಗೆ ತಿಳಿಸಿರೋರೊಬ್ಬರು ಏನು ತಿಳಿಸಿರೋದು ಇದನ್ನು ನನಗೆ. ಏನಂದರೆ, ಒಬ್ಬರಿಗೆ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಡಾಕ್ಟ್ರವರು ಆ್ಯಂಜಿಯೋಗ್ರಾಮ್ ಮಾಡಲೇಬೇಕು ಅಂತ ಹೇಳ್ತಾರೆ. ಅವರು ಕೇಳ್ತಾರೆ, ಆ್ಯಂಜಿಯೋಗ್ರಾಮ್ ಮಾಡಲೇಬೇಕಾ ಏನು ಅಂತ. ಇಲ್ಲ, ಮಾಡಲೇಬೇಕು, ಮಾಡಲಿಲ್ಲ ಅಂತಂದರೆ ಆಗೋದೇ ಇಲ್ಲ, ಅವರ ಜೀವಕ್ಕೆ ಅಪಾಯ ಇದೆ ಅಂತೆಲ್ಲ ಹೇಳ್ತಾರೆ. ಇವರಿಗೆ ಏನು ಮಾಡಬೇಕು ಅಂತಲೇ ಕೂಡ ಗೊತ್ತಾಗಲ್ಲ. ಆವಾಗ ಒಂದು ಸತಿ ಪಕ್ಕದ ಮನೆಯವ್ರು ಏನು ಮಾಡ್ತಾರೆ, ಸರಿ ಆಯಿತು, ಅವರು ರಾಯರ ಭಕ್ತರು, ಅವ್ರು ಹೇಳ್ತಾರೆ, ಆಂಟಿ ಇದನ್ನು ತಗೊಂಡೋಗಿ ಅಂಕಲ್ ತಲೆ ಮೇಲೆ ಹಾಕಿ, ರಾಯರ ಅಕ್ಷತೆ ಇದು, ಹಾಗೆ ಬಾಯಿಗೂ ಒಂದೆರಡು ಕಾಳು ಹಾಕಿ, ಏನೂ ಆಗಲ್ಲ, ರಾಯರಿದ್ದಾರೆ, ರಾಯರು ನೋಡ್ಕೋತಾರೆ, ನೀವೇನು ಯೋಚನೆ ಮಾಡಬೇಡಿ. ಆಮೇಲೆ ಅವರು ರಾಯರನ್ನ ಕೇಳ್ಕೊತಾರೆ, ರಾಯರೇ ಏನು ಈ ಥರ ಆ್ಯಂಜಿಯೋಗ್ರಾಮ್ ಏನು ಹೇಳ್ತಿದ್ದಾರೆ, ಅದನ್ನು ಮಾಡದೇ ಇರಲಪ್ಪ ಅಂತ. ಹಾಗೆ mantrakshathe ಪವಾಡ ಏನು ಮಾಡುತ್ತೆ ಅಂದರೆ, ಒಂದೆರಡು ದಿನ ಅಲ್ಲೇ ಇರ್ತಾರೆ, ಒಂದೆರಡು ದಿನ ಟೆಸ್ಟ್ ಮಾಡ್ತಾರೆ, ಮತ್ತು ಕೆಲವೊಂದೆರಡು ಟೆಸ್ಟೆಲ್ಲ ಮಾಡ್ತಾರೆ 2 ದಿನ ಬಿಟ್ಟು. ಅದಾದಮೇಲೆ ಆ್ಯಂಜಿಯೋಗ್ರಾಮ್ ಏನೂ ಬೇಕಾಗಿಲ್ಲ, ಡಿಸ್ಚಾರ್ಜ್ ಮಾಡ್ತೀವಿ, ಎಲ್ಲ ನಾರ್ಮಲಾಗಿದೆ ಅಂತ ಹೇಳ್ತಾರಂತೆ. ಅವ್ರಿಗೆ ಅವಾಗ ಎಷ್ಟು ಖುಷಿ ಆಯಿತು ಅಂದರೆ, ಮಾಡಲೇಬೇಕು ಅಂದಿದ್ದು ಡಾಕ್ಟ್ರು ಇವಾಗೆಲ್ಲ ಟೆಸ್ಟ್ ಮಾಡಿ ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿದೆ, ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂದಾಗ ಅವರಿಗೆ ನಿಜ ಪವಾಡನೇ ಆಗಿದೆ ಅನ್ನೋ ಥರ ಆಗೋಯ್ತಂತೆ. ನಿಜ ಅದು ಒಂಥರ ಪವಾಡನೇ. ಮಾಡಲೇಬೇಕು ಅಂದಿದ್ದವರು ಬೇಡ ಅಂತ ಅಂದರೆ ಹೇಗೆ? ರಾಯರ ಪವಾಡನೇ ಅಲ್ವಾ? ರಾಯರ ಮಂತ್ರಾಕ್ಷತೆಗೆ ಅಷ್ಟು ಪವರ್ ಇದೆ ಅಂತ ಹೇಳಿ ಅವರು ಕೂಡ ಅವತ್ತಿಂದ ಏನು ಮಾಡ್ತಾರೆ, ರಾಯರ ಭಕ್ತರಾಗ್ತಾರೆ. ಆಮೇಲೆ ಅವರು ಹೋಗ್ಬಿಟ್ಟು ಅವ್ರಿಗೆ ಹೇಳ್ತಾರೆ, ನೀವು ಕೊಟ್ಟ ಮಂತ್ರಾಕ್ಷತೆಯಿಂದ ನನ್ನ ಗಂಡ ತುಂಬ ಸುರಕ್ಷಿತವಾಗಿದ್ದಾರೆ, ತುಂಬ ಧನ್ಯವಾದಗಳು ಅಂತ ಹೇಳ್ತಾರೆ. ಹಾಗೆ ಅವರೂ ಕೂಡ ಪ್ರತಿದಿನ ರಾಯರನ್ನ ಪೂಜೆ ಮಾಡ್ತಾ ಇರ್ತಾರೆ, ರಾಯರ ಭಕ್ತರಾಗ್ತಾರೆ. ಮತ್ತು ನೀವು ಎಲ್ಲೇ ಕೂಡ ಹೋಗಬೇಕಾದ್ರೆ, ಇನ್ ಕೇಸ್ ಎಲ್ಲೋ ಒಂದು ಎಮರ್ಜೆನ್ಸಿ ಹೋಗ್ತಾ ಇದ್ದೀರಾ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀರಾ, ಆವಾಗ ಮಂತ್ರಾಕ್ಷತೆನ ಇಟ್ಕೊಂಡು ಹೋಗಿ. ಆವಾಗ ಏನೇ ಇರಲಿ, ನೀವೇನೋ ಸ್ಕ್ಯಾನಿಂಗ್ ಹೋಗ್ತಾ ಇರ್ತೀರಾ, ಏನೋ ಒಂದು ಪ್ರಾಬ್ಲಮ್ ಇದೆ, ಡಾಕ್ಟರ್ ಸ್ಕ್ಯಾನಿಂಗಿಗೆ ಬನ್ನಿ, ಇಲ್ಲ ಏನೋ ಒಂದು ಟೆಸ್ಟ್ ಮಾಡಿಸಿ ಅಂತ ಹೇಳಿರ್ತಾರೆ. ರಾಯರನ್ನ ನೆನೆಸ್ಕೊಂಡು ಮಂತ್ರಾಕ್ಷತೆನ ಇಟ್ಕೊಂಡು ಹೋಗಿ, ಏನೂ ಆಗಲ್ಲ, ಎಲ್ಲ ಪಾಸಿಟಿವ್ ಆಗೇ ಆಗುತ್ತೆ. ಅದೊಂಥರ ನಮಗೆ ಪಾಸಿಟಿವ್ ವೈಬ್ಸ್ ಇದ್ದಂಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ರಾಯರ mantrakshathe ಎಲ್ಲೋ ಒಂದು ಕಡೆ ಹೀಗೆ ಟಿವಿಯಲ್ಲಿ ಬರ್ತಾಯಿತ್ತು, ಎಲ್ಲೋ ಒಂದು ಕಡೆ ನನಗೆ ಎಲ್ಲಿ ಅಂತ ಕ್ಲಿಯರಾಗಿ ಗೊತ್ತಿಲ್ಲ, ರಾಯರ mantrakshathe ಸಾಲಿಗ್ರಾಮ ಆಗಿ ಬದಲಾಗಿದೆಯಂತೆ. ಹಾಗಾಗಿ ಇದು ಈ ಥರ ಎಲ್ಲ ಪವಾಡಗಳನ್ನ ಸೃಷ್ಟಿ ಮಾಡುತ್ತೆ ಮಂತ್ರಾಕ್ಷತೆನೇ. ನಾರ್ಮಲ್ mantrakshathe ಅನ್ಕೋಬೋದು, ಆಮೇಲೆ ಅಲ್ಲೇ ಹಾಕ್ಕೊಳ್ತಾರೆ, ಎಲ್ಲ ಅಲ್ಲಲ್ಲೇ ಬೀಳಿಸ್ಬಿಡ್ತಾರೆ, ಎಲ್ಲ ಕಾಲಿಗೆಲ್ಲ ಸಿಗುತ್ತೆ. ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ದಯವಿಟ್ಟು ಆದಷ್ಟು ನೀವು ಒಂದೆರಡು ಕಾಳಾದರೂ ಸರಿ ಹಾಕ್ಕೊಂಡು ಸಾಕು, ಎಲ್ಲನೇ ಹಾಕ್ಕೋಬೇಕು ತಲೆ ಮೇಲೆ ಅಂತಿಲ್ಲ, ತಂದು ಮನೇಲಿಟ್ಟು. ಬಟ್ ನಾನ್ ವೆಜ್ಜು ಮಾಡಿದಾಗ ಇಲ್ಲ ಮಡಿ ಮೈಲಿಗೆಯಿಂದ ಇರಬೇಕು. ನಾನ್ ವೆಜ್ ಮಾಡಿದಾಗ ದಯವಿಟ್ಟು ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ಬಂದು ನನಗೆ ಗೊತ್ತಿರೋ ಅಂಥ ಮಂತ್ರಾಕ್ಷತೆನ ಹೇಗೆ ಉಪಯೋಗಿಸ್ಬೇಕು ಅಂತ. ನೆಕ್ಸ್ಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಉಪವಾಸನ ಹೇಗಿರಬೇಕು, ಉಪವಾಸ ಮಾಡೋರು ಯಾವ ಥರ ವ್ರತ ಮಾಡಬೇಕು, ಯಾವ ನಿಯಮಗಳನ್ನ ತಪ್ಪದೇ ಪಾಲನೆ ಮಾಡಬೇಕು ಅಂತ ನನಗೆ ಗೊತ್ತಿರೋ ಅಂಥದ್ದನ್ನ ನಾನು ನಿಮಗೆ ಹೇಳ್ತೀನಿ. ಅಂದರೆ ನನಗೆ ಗೊತ್ತು, ನನಗೆಲ್ಲ ಗೊತ್ತು ರಾಯರ ಬಗ್ಗೆ ಅಂತ ಅಲ್ಲ, ನಾನು ಕೂಡ ಎಲ್ಲೆಲ್ಲೋ ಕೇಳಿ ನನಗೆ ಇಷ್ಟಪಟ್ಟು ಕೇಳಿ ಅನ್ನೋದಕ್ಕಿಂತ ನಾನೇ ರಾಯರ ಬಗ್ಗೆ ಅಂದರೆ ಸ್ವಲ್ಪ ಕೇಳಿ ತಿಳ್ಕೊಳ್ಳೋದು ಜಾಸ್ತಿ. ಹೇಗೆ ಮಾಡಿದರೆ ಒಳ್ಳೆಯದು, ಹೇಗಿರಬೇಕು ರಾಯರಿಗೆ ಅಂತ ಸ್ವಲ್ಪ ಸ್ವಲ್ಪ ಗೊತ್ತು ನನಗೆ. ನನಗೆ ಪೂರ್ತಿ ಗೊತ್ತು ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಗೊತ್ತಿರೋ ಅಂಥದ್ದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಯಾರಿಗಾರು ಬೇಕು ಬೇರೆ ರಾಯರ ಬಗ್ಗೆ, ರಾಯರಿಗೆ ಮಾಡೋ ವ್ರತಗಳ ಬಗ್ಗೆ, ರಾಯರಿಗೆ ಏನೇ ಯಾವುದೇ ಥರ ವ್ರತ ಇರ್ಬೋದು, ಪೂಜೆ ನಿಯಮಗಳು ಏನೇ ಮಾಡೋದ್ರ ಬಗ್ಗೆ ಏನಾದರೂ ಬೇಕು, ಡೀಟೇಲ್ಸ್ ಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನನಗೆ ಏನು ಗೊತ್ತು ನಾನು ಖಂಡಿತವಾಗ್ಲೂ ಅವ್ರಿಗೆ ರಿಪ್ಲೈ ಮಾಡಿದ್ದೀನಿ. ರಿಪ್ಲೈ ಮಾಡೋಕ್ಕೆ ಆಗದೇ ಇದ್ದರೆ ನಾನು ಅದಕ್ಕೆ ವೀಡಿಯೋ ಕೂಡ ಮಾಡಿ ಹಾಕ್ತಾಯಿದ್ದೀನಿ.
ಹಾಗಾಗಿ ನನ್ನ ಕಡೆಯಿಂದ, ನನ್ನ ಇನ್ಸ್ಟಾ ಫ್ಯಾಮಿಲಿಯಿಂದ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಮತ್ತು ನನ್ನ ರಾಯರ ಭಕ್ತರು ಯಾರ್ಯಾರು ನನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿದ್ದಾರೆ, ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸು. ನಿಮಗೋಸ್ಕರ ಎಲ್ಲರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನನ್ನ ವೀಡಿಯೋಯಿಂದ ಅಟ್ಲೀಸ್ಟ್ ನಿಮಗೂ ಒಂದು ಸ್ವಲ್ಪ ತಿಳಿದಂಗೆ ಆಗುತ್ತೆ, ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಪೂಜೆ ಮಾಡ್ಬೋದು, ಏನು ಎತ್ತ ಅಂತಲೂ ಗೊತ್ತಾಗುತ್ತೆ. ಇನ್ ಕೇಸ್ ನಾನೇನಾದರೂ ತಪ್ಪು ಹೇಳ್ತಿದ್ದೀನಿ ಅಂತಂದರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಈ ಥರ ಅಲ್ಲ ಈ ಥರ ಅಂತ ನಾನೂ ಕೂಡ ತಿಳ್ಕೊತೀನಿ. ಎಲ್ಲರೂ ಕೂಡ ರಾಯರ ಭಕ್ತರಾಗೋಣ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ಯಾರನ್ನೂ ಕೂಡ ಕೈ ಬಿಟ್ಟಿಲ್ಲ. ನೀವು ಒಂದೇ ಒಂದು ಸತಿ ರಾಯರನ್ನ ನಂಬಿ ನಿಮ್ಮ ಜೀವನನ ಎಲ್ಲಿಂದನೋ ಎಲ್ಲಿಗೋ ತಗೊಂಡೋಗ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ನಾನೇ. ನನಗೆ ತುಂಬ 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 ಪವಾಡಗಳಾಗಿದೆ. ನಾನು ಅಂದ್ಕೊಂಡಿರೋದೆಲ್ಲ ಆಲ್ಮೋಸ್ಟ್ ಆಗಿದೆ. ಆಲ್ಮೋಸ್ಟ್ ತುಂಬ ಎಲ್ಲನೂ ಆಗಿದೆ ಅಂತ ಹೇಳಲ್ಲ, ಕೆಲವೊಂದಕ್ಕೆ ಟೈಮ್ ಕೂಡ ಬೇಕು. ಕೆಲವೊಂದು ನಮಗೆ ಹೇಗೆ ಏನು ಅಂತ ನಮಗೆ ತಿಳಿಸಿ ರಾಯರು ನಮಗೆ ಕೊಡೋದು ಹೊರತು ಒಂದೇ ಸತಿ ನಾನು ಕೇಳಿದ್ದೀನಿ ಅಂತ ಕೊಡೋದಿಲ್ಲ. ಅದು ನಮಗೆ ಕರೆಕ್ಟಾಗಿದೆಯಾ, ನಮಗೆ ಬಂದರೆ ಅದು ವರ್ತಿದೆಯಾ ಅಂತ ಯೋಚನೆ ಮಾಡಿ ರಾಯರು ನಮಗೆ ಕೊಡುವಂಥದ್ದು. ಇವಾಗ ನಾವೇನೋ ಕೇಳ್ತೀವಿ ಅಂದ ತಕ್ಷಣ ನಮಗೆ ಕೊಡೋದಿಲ್ಲ. ಈಗ ನಾವು ಅವರ ಭಕ್ತರು, ನಾವು ಅವ್ರ ಮಕ್ಕಳು. ನಾನು ಅವ್ರನ್ನ ನನ್ನ ತಂದೆ ಥರನೇ ನಾನು ಟ್ರೀಟ್ ಮಾಡ್ತೀನಿ. ನಾನು ಅವ್ರನ್ನ ನನ್ನ ಅಪ್ಪಾಜಿ ಅಂತಲೇ ನಾನು ಅಂದ್ಕೊಂಡಿರೋದು. ಅವ್ರು ಏನೋ ಒಂದು ಕೇಳ್ತೀನಿ ಅಂತ ಅಂದರೆ ತಕ್ಷಣ ಕೊಡೋದಿಲ್ಲ. ಅದು ನಮಗೆ ಆಗುತ್ತಾ ಆಗಲ್ವಾ, ನಮಗೆ ಒಳ್ಳೇದಾಗುತ್ತಾ ಅಂತ ನೋಡೇ ಕೊಡೋದು. ಹಾಗಾಗಿ ನಮಗೆ ಸ್ವಲ್ಪ ಪೇಷನ್ಸ್ ಇರಬೇಕು, ನಮಗೆ ಕಾಯಬೇಕು. ನನಗೂ ಕೂಡ ಆಗೋದಕ್ಕೆ ಸ್ಟಾರ್ಟಿಂಗು ತುಂಬ ಟೈಮ್ ತೊಗೊಂಡಿದೆ. ತುಂಬ ಟೈಮ್ ಅನ್ನೋದಕ್ಕಿಂತ ಆಲ್ಮೋಸ್ಟ್ 1 ಇಯರ್ಗಿಂತ ಜಾಸ್ತಿನೇ ತೊಗೊಂಡಿದೆ ನನಗೆ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಲೆ ನನ್ನ ಜೀವನದಲ್ಲಿ ಪವಾಡಗಳು ಆಗೋಕ್ಕೆ ಶುರು ಆಗಿದ್ದು 1 ಇಯರ್ ಮೇಲೆ ಆಯಿತು. ಹಾಗಾಗಿ ನಾನು ನಿಮಗೆಲ್ಲರಿಗೂ ಇದನ್ನು ಏನು ಹೇಳ್ತೀನಿ, ಹೇಳೋಣ ಅಂತ. ಏಕೆಂದರೆ ನಾನು ಹೇಳೋದ್ರಿಂದ ಅಟ್ಲೀಸ್ಟು ಎಲ್ಲರಿಗೂ ಇಲ್ಲ ಅಂದರೆ ಒಂದು ಇಬ್ಬರು ಮೂರು ಜನಕ್ಕಾದರೂ ಮನ್ಸು ಬಂದು ಪೂಜೆ ಮಾಡಿ ಅವರ ಭಕ್ತರಾಗಿ ಅವ್ರಿಗೂ ಕೂಡ ಏನೋ ಒಂದು ಅವ್ರ ಜೀವನದಲ್ಲಿ ಒಳ್ಳೇದು ಆಗಲಿ ಅಂತ ನನ್ನ ಭಾವನೆ. ಬೇರೆ ಇನ್ನೇನು ಉದ್ದೇಶ ಇಲ್ಲ. ಇಷ್ಟ ಆದರೆ, ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಯಾರಿಗೆ ಈ ಥರ ಎಲ್ಲ ರಾಯರ ಭಕ್ತರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾವ್ಯಾವ ಥರ ಯೂಸ್ ಮಾಡ್ಕೋಬೋದು, ಯಾವ ಥರ ಮಾಡ್ಬೋದು ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.